ಸ್ಪೇನ್ ದೇಶದ ಒಬ್ಬ ಬಾಲಕ. ಅವನ ಹೆಸರು ಜೂಲಿಯೋ. ತನ್ನ ಹತ್ತನೆಯ ವಯಸ್ಸಿನಲ್ಲಿಯೇ ಫುಟ್ಬಾಲ್ ಆಟಗಾರನಾಗುವ ಕನಸು ಕಂಡ. ಅದಕ್ಕಾಗಿ ಮ್ಯಾಡ್ರಿಡ್ ಕ್ಲಬ್ ಸೇರಿದ. ಅವನು ತುಂಬಾ ಕಷ್ಟಪಟ್ಟು ಫುಟ್ಬಾಲ್ ಆಟವನ್ನು ಅಭ್ಯಾಸ ಮಾಡಿದ. ಇಪ್ಪತ್ತನೇ ವಯಸ್ಸಿನಲ್ಲಿ ಉತ್ತಮ ಗೋಲ್ ಕೀಪರ್ ಎಂಬ ಖ್ಯಾತಿಗಳಿಸಿದ. ಸ್ವಲ್ಪ ಕಾಲದಲ್ಲಿಯೇ ಜೂಲಿಯೋ ಸ್ಪೇನ್ ದೇಶದ ಪರವಾಗಿ ಸಮರ್ಥ ಗೋಲ್ಕೀಪರ್ ಆಗಿ ಆಡುವ ಮಟ್ಟಕ್ಕೆ ಬೆಳೆದ. ಆದರೆ ವಿಧಿ ಬಿಡಲಿಲ್ಲ. ಒಂದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ತನ್ನ ಸ್ನೇಹಿತರ ಜೊತೆ ಕಾರಿನಲ್ಲಿ ಹೋಗುತ್ತಿರುವಾಗ ಭೀಕರ ಅಪಘಾತವಾಗಿ ಜೂಲಿಯೋ ಆಸ್ಪತ್ರೆ ಸೇರಿದ. ಅಲ್ಲಿ ಚಿಕಿತ್ಸೆಯೇನೋ ನಡೆಯಿತು. ಆದರೆ ಸೊಂಟದ ಕೆಳಗಿನ ಪೂರ್ಣ ಭಾಗ ತನ್ನ ಶಕ್ತಿಯನ್ನು ಕಳೆದುಕೊಂಡಿತು. ಇದರಿಂದಾಗಿ ಅವನ ಗೋಲ್ಕೀಪರ್ ಆಗುವ ಕನಸು ನುಚ್ಚು ನೂರಾಯಿತು. ಅವನು ಅಲ್ಲಿಂದ ಫುಟ್ಬಾಲ್ ಆಡುವ ಸಾಮರ್ಥ್ಯ ಕಳೆದುಕೊಂಡ. ಅವನ ಕಾಲು ವಾಸಿಯಾಗಲು ತುಂಬಾ ದಿನಗಳೇ ಬೇಕಾದುವು. ಜೂಲಿಯೋ ರಾತ್ರಿಯೆಲ್ಲ ಯೋಚಿಸುತ್ತಿದ್ದ. ಅವನ ಮನದ ತುಂಬೆಲ್ಲ ದುಃಖ, ಕೋಪ ಮತ್ತು ಪಶ್ಚಾತ್ತಾಪ ತುಂಬಿಕೊಂಡು ಮನನೊಂದು ಹಾಡುಗಳನ್ನು ಬರೆದು ಒಬ್ಬನೇ ಹಾಡತೊಡಗಿದ. ಅವನ ಕಣ್ಣುಗಳಲ್ಲಿ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಇವನ ದುಃಖವನ್ನು ಗಮನಿಸಿದ ದಾದಿಯೊಬ್ಬಳು ಒಂದು ಗಿಟಾರ್ ತಂದುಕೊಟ್ಟಳು. ಅವನೆಂದೂ ಗಿಟಾರನ್ನು ಮುಟ್ಟಿಯೇ ಇರಲಿಲ್ಲ. ಆದರೂ ತಾನು ಹಾಡುವ ಹಾಡುಗಳಿಗೆ ಗಿಟಾರ್ ನುಡಿಸುತ್ತಾ ಹಾಡುವ ಅಭ್ಯಾಸ ಬೆಳೆಸಿಕೊಂಡ. ಹೀಗೆ ಹದಿನೆಂಟು ತಿಂಗಳು ಆಸ್ಪತ್ರೆಯಲ್ಲಿ ಹಾಸಿಗೆಯ ಮೇಲೆಯೇ ಕಳೆದ. ಜೂಲಿಯೋ ಹಾಡುವುದರಲ್ಲಿ ಮತ್ತು ಗಿಟಾರ್ ನುಡಿಸುವುದರಲ್ಲಿ ಪರಿಣತಿ ಪಡೆದ. ಐದು ವರ್ಷಗಳ ನಂತರ ಸಂಗೀತ ಸ್ಪರ್ಧೆಯೊಂದರಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಗಳಿಸಿದ. ಇದು ಅವನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಅವನ ಹಾಡುಗಳು ಜನಪ್ರಿಯವಾದವು. ಜೀವನ ಹೀಗೆ ಸಾಗುತ್ತಿದೆ ಎಂಬ ಹೆಸರಿನ ಹಾಡುಗಳ ಆಲ್ಬಮ್ ಅಂತೂ ವಿಶ್ವಾದ್ಯಂತ ಜನಪ್ರಿಯವಾಗಿ ಮುನ್ನೂರು ಮಿಲಿಯನ್ ಆಲ್ಬಮ್ ಮಾರಾಟವಾಯಿತು. ಈಗ ವಿಶ್ವದ ಹತ್ತು ಪ್ರಖ್ಯಾತ ಗಾಯಕರಲ್ಲಿ ಜೂಲಿಯೋ ಸಹ ಒಬ್ಬ. ಅವನಿಗೆ ಅಪಘಾತವಾಗದಿದ್ದರೆ ಕೆಲಕಾಲ ಅವನೊಬ್ಬ ಗೋಲ್ ಕೀಪರ್ ಆಗಿ ಮೆರೆಯುತ್ತಿದ್ದ. ನಂತರ ಜನರ ಮನದಿಂದ ಮರೆಯಾಗುತ್ತಿದ್ದ. ಆದರೆ ಈಗ ಅವನು ಶ್ರೇಷ್ಠ ಕಲಾವಿದನಾಗಿ ಕೋಟ್ಯಾಂತರ ಸಂಗೀತ ಪ್ರೇಮಿಗಳ ಕಣ್ಮಣಿಯಾಗಿದ್ದಾನೆ. ಅವನೇ ಹೇಳುವಂತೆ ಜೀವನದಲ್ಲಿ ವಿಫಲತೆಯಿಂದಾಗಿ ಅದೃಷ್ಟದ ಬಾಗಿಲು ಮುಚ್ಚಿದರೆ ಇನ್ನೊಂದು ದಾರಿ ತೆರೆದುಕೊಳ್ಳುತ್ತದೆ. ಆದ್ದರಿಂದ ಸೋಲಿಗಾಗಿ ಹೆದರಬಾರದು. ಇದಕ್ಕೆ ಜೂಲಿಯೋನ ಜೀವನವೇ ಸಾಕ್ಷಿಯಾಗಿದೆ.